ಸ್ನೇಹಿತರೆ ನಮಸ್ಕಾರ. ಆಕೆ ಎಂಬತ್ತರ ದಶಕದಲ್ಲಿ ಮಿಂಚಿದಂತಹ ನಟಿ, ಬಹು ಬೇಡಿಕೆಯ ನಟಿಯೂ ಕೂಡ ಹೌದು. ಚಿತ್ರರಂಗದಲ್ಲಿ ಸುಮಾರು ಐದಾರು ದಶಕಗಳಿಂದ ನಟಿಸ್ತಾ ಬಂದಿರುವಂತಹ ಹಿರಿಯ ನಟಿ ಈಕೆ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿಯಲ್ಲಿ ನಟಿಸಿದಂತಹ ಅತ್ಯಂತ ಜನಪ್ರಿಯ ನಟಿಯೂ ಕೂಡ ಹೌದು. ಈಕೆಯ ಈ ಸಿನಿ ಪಯಣ ಇದೆಯಲ್ಲ, ಇದು ಒಂದು ರೀತಿಯಲ್ಲಿ ದೊಡ್ಡ ಗ್ರಾಫನ್ನೇ ಹೊಂದಿದಂತಹ ಸಿನಿ ಪಯಣ. ಆದರೆ ಈಕೆಯ ವೈಯಕ್ತಿಕ ಬದುಕಿದೆಯಲ್ಲ, ವೈಯಕ್ತಿಕ ಬದುಕಂತೂ ಅತ್ಯಂತ ನಿಕೃಷ್ಟ ಮತ್ತು ಅತ್ಯಂತ ನೋವಿನಿಂದಲೇ ಕೂಡಿದಂತಹ ಬದುಕು ಅಂತಲೇ ಹೇಳ್ಬೋದು. ನಾನೂರು ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವಂಥ ಈಕೆಯ ವೈಯಕ್ತಿಕ ಬದುಕಿನಲ್ಲಿ ಆಗಿದ್ದು ಮೂರು ಮದುವೆ. ಒಂದಲ್ಲ ಎರಡಲ್ಲ, ಮೂರು ಮದುವೆ ಈಕೆಗಾಗಿದ್ದು. ಹೀಗಿದ್ರೂ ಕೂಡ ಈಕೆಯ ವೈಯಕ್ತಿಕ ಬದುಕಿನಲ್ಲಿ ಕೊನೆಗೆ ಖುಷಿ ಸಿಗ್ತಾ ಅಂತೇಳಿ ಕೇಳಿದ್ರೆ ಇಲ್ಲ. ಕೊನೆಗೆ ಈಕೆ ಬದುಕಬೇಕಾಗಿದ್ದು ಒಂಟಿಯಾಗಿಯೇ. ಮೂರು ಮದುವೆ ಆದರೂ ಕೂಡ ಬಾಳುವಂತಹ ಒಂದು ಸೌಭಾಗ್ಯ ಈಕೆಗೆ ಇರಲೇ ಇಲ್ಲ. ಗಂಡನ ಜೊತೆಗೆ ಬಾಳುವಂಥ ಸೌಭಾಗ್ಯ ಈಕೆಗೆ ಇರಲೇ ಇಲ್ಲ. ಈಕೆಯ ಬದುಕಿನಲ್ಲಿ ಕೊನೆಗೆ ಉಳಿದವರು ಯಾರು, ಹೋದವರು ಯಾರು, ಇವೆಲ್ಲದೂ ಕೂಡ ಒಂದು ಇತಿಹಾಸ, ಒಂದು ಪಾಠ ಅಂತಲೇ ಹೇಳ್ಬೋದು. ಹಾಗಾದ್ರೆ ಆ ನಟಿ ಯಾರು, ಆಕೆಯ ಹಿನ್ನೆಲೆ ಏನು, ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಟಿ julie lakshmi. Lakshmi ಅಂತ ಹೇಳಿದ್ರೆ ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಾಗ್ಲಿಕ್ಕಿಲ್ಲ. julie lakshmi ಅಂತ ಹೇಳಿದ್ರೆ ತಟ್ಟಂತೇಳಿ ಒಂದಷ್ಟು ದೃಶ್ಯಗಳು ನಮ್ಮ ಕಣ್ಣು ಮುಂದೆ ಹಾಗೆ ಭಾಸಾಗಿ ಬಿಡ್ತವೆ. ಹೌದು, ಕನ್ನಡದ ಹಿರಿಯ ನಟಿ, ನಾನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈ ಎನ್ನಿಸಿಕೊಂಡಿರುವಂಥ ನಟಿಯೂ ಕೂಡ ಹೌದು. ಮತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿ ಬಹುಬೇಡಿಕೆಯ ನಟಿಯಾಗಿಯೂ ಕೂಡ ಐದಾರು ದಶಕಗಳ ಕಾಲ ಚಿತ್ರರಂಗವನ್ನು ಆಳಿದಂಥ ನಟಿಯೂ ಕೂಡ ಹೌದು. ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಎಲ್ಲ ಭಾಷೆಗಳಲ್ಲೂ ಕೂಡ ನಟಿಸಿದಂತಹ ಪಂಚಭಾಷಾ ನಟಿ ಈಕೆ. ನಟನೆಯಲ್ಲಿ ಎಂತಹದ್ದೇ ಪಾತ್ರಕ್ಕೂ ಕೂಡ ಅದ್ಭುತವಾಗಿ ಜೀವ ತುಂಬುತ್ತಿದ್ದಂಥ ನಟಿ ಈಕೆ. ಹೀರೋಯಿನ್ ಆಗಿ ಪೋಷಕ ಪಾತ್ರಗಳಲ್ಲಿ ಪ್ರತಿಯೊಂದು ಪಾತ್ರವನ್ನು ಕೂಡ ತಾನು ಮೈಗೂಡಿಸಿಕೊಂಡು ನಟಿಸ್ತಿದ್ದಂತಹ ಅದ್ಭುತವಾದಂಥ ನಟಿ ಈಕೆ. ಈಕೆಗೆ ಸಿನಿಮಾ ಅಂದರೆ ಭಾವನಾತ್ಮಕವಾಗಿ ಬೆಸೆದು ಬಿಡುವಂಥ ಸಂಬಂಧ ಈಕೆಯದ್ದು. ಒಂದು ರೀತಿಯಲ್ಲಿ ಸಿನಿಮಾದಲ್ಲಿ ಈಕೆಯದ್ದು ಕಣ್ಣೀರಿನ ರಾಣಿ ಪಾತ್ರ ಅಂತಲೇ ಹೇಳಬಹುದು. ಅಷ್ಟು ಸುಂದರವಾಗಿ ಮನೋಜ್ಞವಾಗಿ ನಟಿಸುವಂಥ ನಟಿ ಈಕೆ. ಸಿನಿಮಾ ಮಾತ್ರವಲ್ಲದೆ ನಿಜ ಜೀವನದಲ್ಲಿಯೂ ಕೂಡ ಈಕೆಗೆ ಕಣ್ಣೀರು ತಪ್ಪಿರಲಿಲ್ಲ. ಪ್ರತಿಯೊಂದು ಸಲ ತೆಗೆದುಕೊಂಡಂಥ ನಿರ್ಧಾರ ತಪ್ಪು ನಿರ್ಧಾರ ಅಂತೇಳಿ ಈಕೆಗೆ ಗೊತ್ತಾಗುವಾಗ ಸಮಯ ಕಾಲ ಮಿಂಚಿ ಹೋಗಿರ್ತಿತ್ತು. ಮೂರು ಮದುವೆ ಆಗಿರುವಂಥ ಈಕೆ ಕೊನೆಗೆ ಒಂಟಿಯಾಗಿ ಬದುಕುವಂತಹ ಒಂದು ದಿನಗಳು ಬಂದಿದ್ದು ಮಾತ್ರ ಅತ್ಯಂತ ದುರಂತ. ಸಿನಿಮಾ ರಂಗದಲ್ಲಿ ಅತ್ಯುನ್ನತ ಹೆಸರನ್ನ, ಅತ್ಯುನ್ನತ ಪದವಿಯನ್ನು ಸಂಪಾದನೆ ಮಾಡಿದಂಥ ಈಕೆಯ ವೈಯಕ್ತಿಕ ಬಾಳು ಮಾತ್ರ ಪ್ರತಿನಿತ್ಯವೂ ಕೂಡ ನೋವಿನಿಂದನೇ ಕೂಡಿತ್ತು ಅಂತಲೇ ಹೇಳ್ಬೋದು.
ಒಂದು ಕಡೆ ಮಗಳ ವಿರೋಧದ ನಡುವೆಯೂ ಕೂಡ ಮೂರನೇ ಮದುವೆ ಆದರೂ ಕೂಡ ಈಕೆಗೆ ನೆಮ್ಮದಿ ಅನ್ನೋದು ಸಿಗ್ಲಿಲ್ಲ, ಖುಷಿ ಅನ್ನೋದು ಸಿಗ್ಲಿಲ್ಲ. ನಾನು ಮೂರು ಮದುವೆಯಾಗಿದ್ರೂ ಕೂಡ ಯಾರೊಂದಿಗೂ ಕೂಡ ಖುಷಿಯಾಗಿ ಜೀವನ ನಡೆಸೋಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿ ಈಕೆ ಸಾಕಷ್ಟು ಸಲ ಹೇಳಿದ್ದಿದೆ. ಹೌದು, ಈ julie lakshmi ಇದಾರಲ್ಲ, ಅಂತಹ ದುರಂತ ಕಥಾನಾಯಕಿ ಅಂತಲೇ ಹೇಳ್ಬೋದು. ಸಿನಿಮಾ ಮಾತ್ರವಲ್ಲ, ನಿಜ ಜೀವನದಲ್ಲಿಯೂ ಕೂಡ ಈಕೆಗೆ ಕಣ್ಣೀರು ತಪ್ಪಿರಲೇ ಇಲ್ಲ. ತೆಗೆದುಕೊಂಡಂಥ ಪ್ರತಿ ನಿರ್ಧಾರ ಇವರಿಗೆ ಸಂಸಾರದ ಸುಖವನ್ನ ಕೊಡಲೇ ಇಲ್ಲ. ಇವರು ಮೂರು ಮದುವೆ ಆಗಿದ್ದಾರೆ, ಆದರೆ ಮೂರು ಸಂಬಂಧ ಕೊನೆಗೆ ಉಳಿಯಲೇ ಇಲ್ಲ. ಸಿನಿಮಾ ರಂಗದಲ್ಲಿ ಇನ್ನೇನು ಹೆಸರು ಮಾಡ್ತಿದ್ದಾರೆ ಅನ್ನೋಷ್ಟರಲ್ಲಿ ತನ್ನ ತಂದೆ ತಾಯಿಯ ಆಸೆಯಂತೆಯೇ ಭಾಸ್ಕರ್ ಅನ್ನೋರನ್ನ ಮೊದಲಿಗೆ ಮದುವೆ ಆಗ್ತಾರೆ. ಈ ಮದುವೆಗೆ ಒಬ್ಬಳು ಮಗಳು, ಅವರೇ ಐಶ್ವರ್ಯ. ಹೌದು, ಮೊದಲ ಮದುವೆ ಇದು. ಮೊದಲ ಮದುವೆ ಆದಂತಹ ಕೆಲವೇ ದಿನಗಳಲ್ಲಿ ಇವರ ಸಂಬಂಧ ಹಳಸಿ ಹೋಗ್ತದೆ. ಇವರ ಸಂಬಂಧ ಏನಾಯಿತು, ಏನ ಯಾಕೆ ಹಿಂಗಾಯಿತು, ಹ್ಮ್ ಹ್ಮ್ ಯೋಚನೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಲಕ್ಷ್ಮಿಯವರ ಮೂಲ ಹೆಸರು ಯರಗಪಾಡಿ ವೆಂಕಟ ಮಹಾಲಕ್ಷ್ಮಿ ಅಂತೇಳಿ. ಇವರು ಸಾವಿರದ ಒಂಬೈನೂರ ಐವತ್ತೆರಡರ ಡಿಸೆಂಬರ್ ಹದಿಮೂರಕ್ಕೆ ಜನಿಸ್ತಾರೆ. ಇವರು ಮೊದಲು ತಮಿಳು ಚಿತ್ರ, ಕನ್ನಡದಲ್ಲಿ ಗೋವಾದಲ್ಲಿ C I D triple nine ಕನ್ನಡದ ಮೊದಲ ಸಿನಿಮಾ, ತೆಲುಗಿನಲ್ಲಿ ಬಾಂಧವ್ಯಲು ಇವರ ಮೊದಲ ಚಲನಚಿತ್ರ. ನಾಲ್ಕು ದಶಕಗಳ ಹಿಂದೆ ಜೂಲಿ ಸಿನಿಮಾದ ಮೂಲಕ ಮನೆಮಾತಾಗಿದ್ದಂಥ ಲಕ್ಷ್ಮಿ ಜೂಲಿ ಸಿನಿಮಾದ ನಂತರ julie lakshmi ಅಂತಾನೆ ಎಲ್ಲರೂ ಕರೆಯೋದಕ್ಕೆ ಶುರು ಮಾಡ್ತಾರೆ. ಲಕ್ಷ್ಮಿಯನ್ನ ನೋಡಿ ಇಷ್ಟು ಸುಂದರ ಹುಡುಗಿ ನಮಗೆ ಸಿಗಬಾರ್ದೆ ಅಂತ ಹೇಳ್ಬಿಟ್ಟು ಅಂದುಕೊಳ್ಳುವಷ್ಟು ಮಟ್ಟಿಗೆ ಸೌಂದರ್ಯವತಿಯಾಗಿದ್ರು, ಸೌಂದರ್ಯ ಲಕ್ಷ್ಮಿಯಾಗಿದ್ರು. ಚಿತ್ರರಂಗದಲ್ಲಿ ಐದು ದಶಕಕ್ಕೂ ಹೆಚ್ಚು ಕಾಲ ನಟಿಯಾಗಿ ಮಿಂಚಿರುವಂಥ ಈಕೆ ಒಂದು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ದಕ್ಷಿಣ ಫಿಲ್ಮ್ಫೇರ್ ಒಂಬತ್ತು ಪ್ರಶಸ್ತಿ, ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಕೇರಳ ರಾಜ್ಯದ ಚಲನಚಿತ್ರ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಲಕ್ಷ್ಮಿಯವರು ಮೂರು ಮದುವೆ ಆಗಿದ್ದಾರೆ ಅನ್ನೋದನ್ನು ನಾನೀಗಾಗಲೇ ಹೇಳಿದೆ ಅಲ್ವಾ. ಅದರಲ್ಲಿ ಮೊದಲ ಮದುವೆ ಭಾಸ್ಕರನ್ ಅನ್ನೋರ ಜೊತೆ ನಡೆದಂತಹ ಮದುವೆ. ಐಶ್ವರ್ಯ ಭಾಸ್ಕರನ್ ಇವರ ಮೊದಲ ಮಗಳು. ಭಾಸ್ಕರನ್ಗೆ ಡಿವೋರ್ಸ್ ನೀಡಿದ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಹ ನಟ ಮೋಹನ್ ಶರ್ಮಾ ಅವರನ್ನ ಮದುವೆ ಆಗ್ತಾರೆ. ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹಳಸಿ ಹೋಗ್ತದೆ, ಈ ಸಂಬಂಧ ಕೊನೆಯಾಗ್ತದೆ. ನಂತರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಟ ನಿರ್ದೇಶಕ ಎಂ ಶಿವಚಂದ್ರನ್ ಅವರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಇದು ಎರಡ್ ಸಾವಿರದ ಇಸ್ವಿಯಲ್ಲಿ ಸಂಯುಕ್ತ ಅನ್ನುವಂತಹ ಬಾಲಕಿಯನ್ನು ದತ್ತು ಪಡೆಯುವವರೆಗೂ ಕೂಡ ಸಂಬಂಧ ಚೆನ್ನಾಗಿರ್ತದೆ. ಆದರೆ ಇದಾದ ಬಳಿಕ ಈ ಸಂಬಂಧವು ಕೂಡ ಹಳಸಿ ಹೋಗ್ತದೆ. ಅಲ್ಲಿಗೆ ಇವರು ಮದುವೆ ಆದಂತಹ ಯಾವ ಒಬ್ಬ ಹುಡುಗನು ಕೂಡ ಅಥವಾ ಪತಿಯು ಕೂಡ ಇವರ ಜೊತೆಗೆ ಉಳಿಲಿಲ್ಲ ಅನ್ನೋದು ಮಾತ್ರ ಅತ್ಯಂತ ಘೋರ ದುರಂತ. ಚಂದನದ ಗೊಂಬೆಯ ವೈಯಕ್ತಿಕ ಬಾಳು ಈ ರೀತಿ ಘೋರವಾಗುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಇವತ್ತಿಗೆ ಸಾಕಷ್ಟು ಜನರ ಜೀವನವನ್ನು ಬದಲಾಯಿಸುವಂತಹ ಜವಾಬ್ದಾರಿಯನ್ನು ಹೊತ್ತಿರುವಂಥ ಈಕೆ ತನ್ನ ಜೀವನದಲ್ಲಿ ಮಾತ್ರ ತೆಗೆದುಕೊಂಡಿದ್ದು ತಪ್ಪು ನಿರ್ಧಾರಗಳೇ ಅಂತಲೇ ಹೇಳ್ಬೋದು.
ಕೇವಲ ಹದಿನೈದು ವರ್ಷ ಇರುವಾಗ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಂತಹ ನಟಿ ಲಕ್ಷ್ಮಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜೀವನಾಂಶ ಸಿನಿಮಾದ ಮೂಲಕ ಸಿನಿ ಕೆರಿಯರ್ ಅನ್ನ ಶುರು ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹಿಂದಿಯಲ್ಲಿ ತೆರೆಕಂಡಂಥ ಜೂಲಿ ಚಿತ್ರದ ಮೂಲಕ ಲಕ್ಷ್ಮಿ ಅಪಾರ ಜನಪ್ರಿಯತೆಯನ್ನು ಪಡೆದುಕೊಳ್ತಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಗೋವಾದಲ್ಲಿ C I D triple nine ಚಿತ್ರದ ಮೂಲಕ ಚಂದನವನಕ್ಕೆ ಲಕ್ಷ್ಮಿ ಎಂಟ್ರಿಯನ್ನು ಕೊಟ್ಟರು. ಕನ್ನಡ ಸಿನಿಮಾ ಪ್ರೇಮಿಗಳ ಮನವನ್ನ ಗೆದ್ರು. ನಾನಿನ್ನ ಮಲೆಯರ ನಾನಿನ್ನ ಮರೆಯಲಾರೆ ಮತ್ತು ಒಲವು ಗೆಲುವು, ಚಂದನದ ಗೊಂಬೆ ಸೇರಿದಂತೆ ಹಲವು ಸೂಪರ್ ಹಿಟ್ ಚಿತ್ರಗಳಲ್ಲಿ ಲಕ್ಷ್ಮಿ ನಟಿಸಿದರು. ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಟಾಪ್ ನಟಿಯಾಗಿ ಮಿಂಚಿದಂಥ ನಟಿ ತಮ್ಮ ಅಮೋಘ ಅಭಿನಯದ ಮೂಲಕ ಅಭಿಮಾನಿಗಳ ಹೃದಯವನ್ನು ಗೆದ್ದಿದ್ರು. ನಟ ಅನಂತ್ ನಾಗ್ ಮತ್ತು ಲಕ್ಷ್ಮಿ ಜೋಡಿ ಅಂತ ಹೇಳಿದ್ರೆ ಅವತ್ತಿನ ಸೂಪರ್ ಹಿಟ್ ಜೋಡಿ. ಜನ ಮುಗಿಬಿದ್ರು ಈ ಸಿನಿಮಾಗಳನ್ನು ನೋಡ್ತಾ ಇದ್ರು. ಚಂದನದ ಗೊಂಬೆ ಮೂಲಕ ಆರಂಭವಾದಂಥ ಈ ಜೋಡಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಜೊತೆಯಾಗಿ ಕಾಣಿಸಿಕೊಂಡಿದೆ ಅಂತಲೇ ಹೇಳ್ಬೋದು. ಸಿನಿಮಾದಲ್ಲಿ ಟಾಪ್ ನಟಿಯಾಗಿ ಮಿಂಚುತ್ತಿದ್ದಂತಹ ಲಕ್ಷ್ಮಿ ವೈಯಕ್ತಿಕ ಬದುಕಿನಲ್ಲಿ ಮಾತ್ರ ಸಾಕಷ್ಟು ಏಳುಬೀಳುಗಳನ್ನು ಕಂಡಿದ್ದಾರೆ ಅನ್ನೋದಕ್ಕೆ ಇವರ ಈ ಮೂರು ಮದುವೆಗಳೇ ಸಾಕ್ಷಿ ಅಂತಲೇ ಹೇಳ್ಬೋದು. ಮದುವೆ ವಿಚಾರವಾಗಿ ಸಾಕಷ್ಟು ಟೀಕೆಗೂ ಕೂಡ ಗುರಿಯಾದರು ಇದೇ ಲಕ್ಷ್ಮಿ. ನಟಿ ಲಕ್ಷ್ಮಿ ಹದಿನೇಳನೇ ವಯಸ್ಸಿಗೆ ಭಾಸ್ಕರನ್ ಅನ್ನೋರನ್ನ ಮದುವೆ ಆಗಿತ್ತು. ಅತ್ಯಂತ ಚಿಕ್ಕ ಪ್ರಾಯ, ಮದುವೆ ಬಗ್ಗೆ ಯಾವ ಕಲ್ಪನೆಯೂ ಕೂಡ ಇಲ್ಲ, ಇನ್ನೂ ಕೂಡ ಮೆಚುರಿಟಿಯೂ ಕೂಡ ಬೆಳೆದಿರಲಿಲ್ಲ. ಜೊತೆಗೆ ಸಿನಿಮಾ ರಂಗದಲ್ಲೂ ಕೂಡ ಒಳ್ಳೆಯ ಹೆಸರು ಕೂಡ ಇತ್ತು. ಆದರೆ ಎಲ್ಲಿ ಮಾಡ್ತೀರಾ, ಅಷ್ಟೊತ್ತಿಗೆ ಒಂದು ಮಗುವು ಕೂಡ ಹುಟ್ಟಿಬಿಡ್ತು. ಸ್ವಲ್ಪ ದಿನ ಎಲ್ಲವೂ ಕೂಡ ಸರಿಯಾಗೇ ಇತ್ತು. ಬಟ್ ಹೆಚ್ಚು ದಿನ ಇದು ಉಳಿಯಲಿಲ್ಲ ಈ ಸಂಬಂಧ. ನಂತರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೊದಲ ಪತಿಯಿಂದ ವಿಚ್ಛೇದನವನ್ನು ಪಡೆದಂಥ ಲಕ್ಷ್ಮಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮಲಯಾಳಂ ಚಿತ್ರ ನಿರ್ಮಾಪಕ ನಟ ಮೋಹನ್ ಅವರನ್ನ ಮದುವೆ ಆಗೋದು. ನಟ ಮೋಹನ್ ಶರ್ಮಾ ಅವರನ್ನ ಮದುವೆ ಆದ ಬಳಿಕ ಐದು ವರ್ಷ ಹಂಗೋ ಹಿಂಗೋ ದಾಂಪತ್ಯವನ್ನ ನಡೆಸಿದ್ರು. ಬಟ್ ಅದು ಕೂಡ ಐದೇ ವರ್ಷಕ್ಕೆ ಅಂತ್ಯವಾಯಿತು. ಅದಾದ ಬಳಿಕನೇ ಮೋಹನ್ ಶರ್ಮಾ ಅವರ ಜೊತೆಗೂ ಕೂಡ ಡಿವೋರ್ಸ್ ಅನ್ನ ಮಾಡ್ಕೊಳ್ತಾರೆ. ಇಬ್ರು ಒಮ್ಮೆ ಶಾಪಿಂಗ್ ಮಾಡೋದಕ್ಕೆ ಹೊರಗಡೆ ಹೋಗಿ ಇಡೀ ದಿನ ಸುತ್ತಾಡಿ ಶಾಪಿಂಗ್ ಆಗಿ ಎಲ್ಲೆಂದರಲ್ಲಿ ಕರ್ಕೊಂಡು ಹೋಗಿ, ಲಕ್ಷ್ಮಿಯೇ ನನಗೆ ಪ್ರಪೋಸ್ ಮಾಡಿದ್ಲು, ನನಗೆ ಏನು ಹೇಳಬೇಕು ಅಂತೇಳಿ ತಿಳಿಯಲಿಲ್ಲ, ನಿಮ್ಮ ಜೊತೆ ನಾಯಿಯಂತೆ ಇರುವೆ ಅಂತನೂ ಕೂಡ ಲಕ್ಷ್ಮಿ ಹೇಳಿದ್ಲು. ಬಳಿಕ ಲಕ್ಷ್ಮಿ ಕರೆ ಮಾಡಿದೆ, ನಾವು ಯಾಕೆ ಮದುವೆ ಆಗ್ಬೇಕು ಅಂತನೂ ಕೂಡ ಕೇಳಿದ್ಲು. ಬಳಿಕ ಮದುವೆ ಆದೆ, ಆದರೆ ನಮ್ಮ ಸಂಬಂಧ ಹೆಚ್ಚು ದಿನ ಉಳಿಯಲಿಲ್ಲ ಅಂತ ಹೇಳಿ ಮೋಹನ್ ಶರ್ಮಾ ಹೇಳುವಾಗ ಅಯ್ಯೋ ಈಕೆಯದೆಂಥ ಮನಸ್ಥಿತಿ ಅಂತ ಹೇಳಿ ಅನಿಸ್ತಲೇ ಇರಲಾರದು. ಮೋಹನ್ ಶರ್ಮಾ ಜೊತೆಗೆ ಮದುವೆ ಆದ ಬಳಿಕ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಚಿತ್ರ ನಿರ್ದೇಶಕ ಶಿವಚಂದ್ರನ್ ಜೊತೆಗೆ ಮದುವೆ ಆಗ್ತಾರೆ. ಯಾಕಂತ ಹೇಳಿದ್ರೆ ಮೋಹನ್ ಶರ್ಮಾ ಜೊತೆಗೆ ಮದುವೆ ಆದ ಬಳಿಕ ಈ ಶಿವಚಂದ್ರನ್ ಜೊತೆಗೆ ಅಫೇರ್ನಲ್ಲಿ ಇರ್ತಾರೆ ಇದೇ ಲಕ್ಷ್ಮಿ. ಈ ಮೂರನೇ ಯುವಕನ ಜೊತೆಗೆ ಯಾವಾಗ ಅಫೇರ್ನಲ್ಲಿರೋದು ಗೊತ್ತಾಗುತ್ತೋ ಆಗ ಮೋಹನ್ ಶರ್ಮಾ ಜೊತೆಗೆ ಸೋಡಾ ಚೀಟಿಯನ್ನು ಕೊಟ್ಟು ಈ ನಿರ್ದೇಶಕ ಶಿವಚಂದ್ರನ್ ಜೊತೆಗೆ ಮೂರನೇ ಮದುವೆಯನ್ನ ಆಗೋದು. ಮೂರು ಮದುವೆ ಆದಂಥ ಲಕ್ಷ್ಮಿ ಭಾರಿ ಟೀಕೆಗೆ ಗುರಿಯಾಗ್ತಾರೆ. ಲಕ್ಷ್ಮಿ ಬಗ್ಗೆ ಅನೇಕರು ಟ್ರೋಲ್ ಕೂಡ ಮಾಡ್ತಾರೆ. ಅದ್ಯಾವುದು ಕೂಡ ಅಂಜದಂಥ ಲಕ್ಷ್ಮಿ ಎಲ್ಲವನ್ನು ಕೂಡ ಎದುರಿಸ್ತಾರೆ. ಏನ್ ಮಾಡ್ತೀರಾ, ಪ್ರೀತಿ ಹುಟ್ಟಾಗಿದೆ, ಮದುವೆ ಆಗಾಗಿದೆ.
ಅಂಜಿದ್ರೆ ಆಗುತ್ತಾ, ಅಳುಕಿದ್ರೆ ಆಗುತ್ತಾ ಅನ್ನೋದು ಈಕೆಯ ಮಾತು. ಇನ್ನು ಶಿವಚಂದ್ರನ್ ಅವರನ್ನ ಮದುವೆ ಆದ ಬಳಿಕ ಲಕ್ಷ್ಮಿ ಒಂದು ಹೆಣ್ಣು ಮಗುವನ್ನ ದತ್ತು ಪಡಿತಾರೆ. ಮೂರನೇ ಪತಿ ಶಿವಚಂದ್ರನ್ ಜೊತೆಗೆ ಲಕ್ಷ್ಮಿ ಖುಷಿಯಿಂದ ಬಾಳ್ವೆಯನ್ನ ನಡೆಸ್ತಾ ಇದ್ದೀನಿ ಅಂತೇಳಿ ಹೇಳ್ತಾ ಇದ್ರು. ಆದ್ರೆ ಮೂರನೇ ಪತಿಯ ಜೊತೆಗೂ ಕೂಡ ಈಗ ನೆಮ್ಮದಿಯಾಗಿ ಇಲ್ಲ ಅಂತನೂ ಕೂಡ ಕೆಲವು ಸುದ್ದಿಗಳು ಹೇಳ್ತಾ ಇದ್ದಾವೆ. ಆದರೆ ಈ ಮೂರನೇ ಮದುವೆಗೆ ಸ್ವತಃ ಮಗಳ ವಿರೋಧವೂ ಕೂಡ ಇತ್ತು ಅನ್ನೋದು ಸತ್ಯ. ಈ ವಿಚಾರವನ್ನ ಆಕೆಯೇ ಹೇಳಿದ್ದಾರೆ, ಯಾರು? ಮಗಳೇ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ, ಅಮ್ಮ ನೀನು ತುಂಬ ಹೆಸರನ್ನ ಸಂಪಾದನೆ ಮಾಡಿದ್ಯಾ, ತುಂಬ ಒಳ್ಳೆ ನಟಿಯೂ ಕೂಡ ಹೌದು, ನೀನು ಎರಡನೇ ಮದುವೆ ಆಗಿರೋದೇ ದೊಡ್ಡ ತಪ್ಪು, ಅಂಥದ್ರಲ್ಲಿ ಮತ್ತೆ ನೀನು ಮೂರನೇ ಮದುವೆ ಆಗೋದಿದೆಯಲ್ಲ, ಇದು ಜೀವನದಲ್ಲಿ ಮಾಡ್ತಿರುವಂಥ ದೊಡ್ಡ ಎಡವಟ್ಟು ಅಂತಲೂ ಕೂಡ ಮಗಳು ಬುದ್ಧಿಯನ್ನ ಹೇಳಿದ್ದಂತೆ. ಆದರೆ ಆ ವಯಸ್ಸಿನಲ್ಲಿ ಆ ಚಟಕ್ಕೆ ಯಾವುದೇ ಉತ್ತರ ಇರಲಿಲ್ಲ. ಆ ಉತ್ತರ ಕೊನೆಗೆ ಸಿಕ್ಕಿದ್ದು ಈಗ ಅಂತಾನೆ ಹೇಳ್ಬೋದು. ಅಂದ್ರೆ ಎಲ್ಲ ಏಟುಗಳು ತಿಂದ ಬಳಿಕನೇ ಈಕೆಗೆ ಉತ್ತರ ಸಿಕ್ಕಿದ್ದು. ಲಕ್ಷ್ಮಿಗೆ ಚಿತ್ರರಂಗ ಹೊಸದೇನೂ ಆಗಿರಲಿಲ್ಲ. ಅದಾಗಲೇ ಲಕ್ಷ್ಮಿಯವರ ತಂದೆ ತಾಯಿ ಕೂಡ ಸಿನಿಮಾ ಕ್ಷೇತ್ರದಲ್ಲಿ ಇದ್ದವರು. ಹೀಗಾಗಿ ಸಿನಿಮಾ ರಂಗದ ಬಹುಬೇಗನೆ ಎಂಟ್ರಿ ಈಕೆಗೆ ಈಸಿ ಆಗೋಯಿತು. ಇದಾದ ಬಳಿಕ ಪ್ರತಿಯೊಂದು ಸವಾಲಿನ ಕ್ಷಣಗಳನ್ನು ಕೂಡ ಈಕೆ ಎದುರಿಸೋದಕ್ಕೆ ಕಲ್ತು ಬಿಟ್ಲು. ಅದೊಂದು ಮಾತಿದೆಯಲ್ಲ, ದಿನ ಸಾಯೋರಿಗೆ ಅಳೋರು ಯಾರು ಅನ್ನೋ ರೀತಿ ಆಗೋಯ್ತು ಈ ಲಕ್ಷ್ಮಿಯ ಪರಿಸ್ಥಿತಿ. ಒಂದು ಮದುವೆ ಆಯಿತು, ಎರಡು ಮದುವೆ ಆಯಿತು, ಮೂರು ಮದುವೆಯೂ ಕೂಡ ಆಯಿತು. ಇನ್ನೇನೋ ಅನ್ನೋಷ್ಟೊತ್ತಿಗೆ ವಯಸ್ಸಾಯಿತು. ಇಲ್ದಿದ್ರೆ ಬಹುಶಃ ಇನ್ನೊಂದು ಮದುವೆ ಆಗಿದ್ರು ಕೂಡ ಅಚ್ಚರಿ ಇರಲಿಲ್ಲ ಅಂತೇಳಿ ಅನ್ಸುತ್ತೆ. ಏನೇ ಆದರೂ ಕೂಡ ಈ ಮೂರನೇ ಮದುವೆವರೆಗೂ ಕೂಡ ಲಕ್ಷ್ಮಿ ಹೋಗಿ ನಿಂತಿದ್ದು ಮಾತ್ರ ಅತ್ಯಂತ ವಿಪರ್ಯಾಸ ಮತ್ತು ಈ ಸಮಾಜಕ್ಕೆ ಈಕೆ ಕೊಟ್ಟಂತ ಸಂದೇಶ ಏನು ಅನ್ನುವಂಥ ಪ್ರಶ್ನೆ ಇವತ್ತಿಗೂ ಕೂಡ ಇದೆ. ಈಕೆ ಮಾಧ್ಯಮಗಳ ಮುಂದೆ ಬಂದು ಕೂತಾಗ ಯಾವುದೋ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡುವಂಥ ಸಂದರ್ಭದಲ್ಲಿ, ಸಂಸಾರವನ್ನು ಸರಿ ಮಾಡೋದಕ್ಕೆ ಕೂತಂಥ ಸಂದರ್ಭದಲ್ಲಿ ಹೇಳುವಂಥ ಪ್ರಶ್ನೆಯೇ ಇದು. ಅಲ್ಲಮ್ಮ, ನಿನ್ನ ಸಂಸಾರನೇ ನೆಟ್ಟಿಗೆ ನೀನು ನಿಭಾಯಿಸೋಕ್ಕಾಗಲಿಲ್ಲ, ಇನ್ನು ಊರೋರ ಸಂಸಾರವನ್ನು ಏನಮ್ಮ ನಿಭಾಯಿಸ್ತೀಯಾ ಅಂತ ಹೇಳಿ ಸಾಕಷ್ಟು ಜನ ಟ್ರೋಲ್ ಮಾಡಿದ್ದು ಕೂಡ ಇದೆ. ಏನೇ ಇದ್ರೂ ಕೂಡ ಇವತ್ತಿಗೆ ಎರಡು ಸಾವಿರನೇ ಇಸ್ವಿಯಲ್ಲಿ ಲಕ್ಷ್ಮಿ ಹಾಗೂ ಶಿವಚಂದ್ರನ್ ಸಂಯುಕ್ತ ಅನ್ನುವಂಥ ಹೆಣ್ಣು ಮಗಳನ್ನು ದತ್ತು ಪಡೆದು ಸಾಕಿದ್ರು. ಆದರೆ ಇವತ್ತಿಗೆ ಎಲ್ಲವೂ ಕೂಡ ಸರಿ ಹೋಗಿ ಎಲ್ಲವನ್ನು ಕೂಡ ಮರೆತು ಒಟ್ಟಿಗೆ ಬಾಳುವಂತಾಗ್ಲಿ ಅನ್ನೋದು ಎಲ್ಲರ ಆಶಯ. What ever, ಈಗ ಲಕ್ಷ್ಮಿಯವರ ಬದುಕು ಪ್ರತಿಯೊಬ್ಬ ನಟ ನಟಿ ಮತ್ತೊಬ್ಬ ಪ್ರತಿಯೊಬ್ಬರಿಗೂ ಕೂಡ ಜೀವನದ ಪಾಠ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾವು ಕೆಲವು ಸಲ ತೆಗೆದುಕೊಳ್ಳುವಂಥ ನಿರ್ಧಾರಗಳು ಎಷ್ಟು ಗಟ್ಟಿಯಾಗಿರಬೇಕು, ಎಷ್ಟು ಆಲೋಚಿಸಿ ತೆಗೆದುಕೊಳ್ಳಬೇಕು ಅನ್ನೋದಕ್ಕೆ ಸಾಕ್ಷಿ ನಿದರ್ಶನ ಈ ಲಕ್ಷ್ಮಿ ಅಂತಲೇ ಹೇಳ್ಬೋದು. What ever, ಲಕ್ಷ್ಮಿಯ ಈ ಮೂರು ಮದುವೆಯ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.